ಜೈ ಜಿನೇಂದ್ರ. ನಾನು ಆಗಮಾ ಜೈನ್. ಇಂದು ನಾನು ಭಗವಾನ್ ಮಹಾವೀರರ ಬಗ್ಗೆ ಮಾತನಾಡಲಿದ್ದೇನೆ. ಭಗವಾನ್ ಮಹಾವೀರರು ಜೈನ ಧರ್ಮದ ಇಪ್ಪತ್ತ ನಾಲ್ಕನೇ ತೀರ್ಥಂಕರರಾಗಿದ್ದಾರೆ. ಇವರು ಜೈನ ಧರ್ಮದ ಸಂಸ್ಥಾಪಕರೂ ಹೌದು. ವರ್ಧಮಾನ ಮಹಾವೀರರು ರಾಜವಂಶಸ್ಥರಾದ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿ ದಂಪತಿಗಳಿಗೆ ಮಗನಾಗಿ ವೈಶಾಲಿಯ ಉಪನಗರವಾದ ಕುಂಡಲಿ ಗ್ರಾಮದಲ್ಲಿ ಕ್ರಿಸ್ತಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದ್ದರು. ರಾಜನ ಮಗನಾದರೂ ವೈಭೋಗದಲ್ಲಿ ಆಸಕ್ತಿ ಹೊಂದದೆ ತಮ್ಮನ್ನು ಜೈನ ಧರ್ಮದ ಬಗ್ಗೆ ತಿಳಿದುಕೊಳ್ಳುವುದರಲ್ಲಿ ತೊಡಗಿಸಿದ್ದರು. ತಮ್ಮ ತಂದೆ ತಾಯಿಯ ಆಕಸ್ಮಿಕ ಮರಣದಿಂದಾಗಿ ಜೀವನದಲ್ಲಿ ಜಿಗುಪ್ಸೆಗೊಂಡು ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಸಾಂಸಾರಿಕ ಬಂಧನದಿಂದ ವಿಮುಕ್ತಿಗೊಂಡು ದೇಶ ಸಂಚಾರ ಪ್ರಾರಂಭಿಸಿದರು. ಸುಮಾರು ಹದಿಮೂರು ವರ್ಷಗಳ ಕಠಿಣ ತಪಸ್ಸಿನ ನಂತರ ಜ್ಞಾನೋದಯ ಪಡೆದರು. ನಂತರ ಜೈನ ಧರ್ಮದ ಇಪ್ಪತ್ತ ನಾಲ್ಕನೇ ತೀರ್ಥಂಕರರಾದರು. ಮಹಾವೀರರು ಅಂದಿನ ಆಡುಭಾಷೆಯಾದ ಪ್ರಾಕೃತದಲ್ಲಿ ತಮ್ಮ ಬೋಧನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಿದ್ದರು. ಅಹಿಂಸೆ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ ಹಾಗೂ ಅಪರಿಗ್ರಹ ಎಂಬ ಪಂಚಶೀಲ ತತ್ವಗಳನ್ನು ಬೋಧಿಸಿದರು. ನಂತರ ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಬಿಹಾರದ ಪಾವಾಪುರಿ ಎಂಬಲ್ಲಿ ನಿರ್ವಾಣ ಹೊಂದಿದರು. ಇವರ ಮೊದಲೇ ಜೈನ ಧರ್ಮ ಇದ್ದರೂ ಇವರ ಬೋಧನೆಗಳ ನಂತರ ಹೆಚ್ಚು ಹೆಚ್ಚು ಜನರಿಗೆ ತಲುಪಿತು. ಧನ್ಯವಾದಗಳು.